ನಾವು ಇವತ್ತು ಏನೇನೆಲ್ಲ ಮಾಡ್ತೀವಿ, ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ, ಏನು ತಿಂತೀವಿ.
ನಾ ಬಂದಿರಿ ಡಿ ಮಾರ್ಟ್ ಮಾಲಿಗೆ. ಸೆಲ್ವಾ ಮೇಡಮ್ ಅವ್ರು ಫಸ್ಟ್ ಟೈಮ್ ಶಾಪಿಂಗ್ ಮಾಡಾಕತ್ತಾರು. 2,000 ಮಾಡ್ತಾರ ನೋಡು. ಇವ್ರು ಫೇವರ್ ಹೆಚ್ಚ್ರಿ.
ಅಕ್ಕ, ನೀವ್ ಏನಂತೀರಿ? ಗೋರೆಕಾಯಿ.
ಇಲ್ಲಿ ಗೋರ್ಯಾಗ ಅಂತಾರೆ ಅಂದ್ರೆ ನಮ್ಮ ಉತ್ತರ ಕನ್ನಡ ಕಡೆ ಚಳ್ಳಾರ್ಕಾಯಿನ ಅಂತೀವಿ ನಾವು ಅದಕ್ಕೆ.
ಚಳ್ಳಾರಿಕಾಯಿ, ಅವರೇಕಾಯಿ.
ಹೊಂದ್ಕೊಂಬಿಟ್ರಪ್ಪ ಮುತ್ತೆ ಜೊತೆ. ಆ ಮನ್ವಿತೆ ಅಣ್ಣ ಜೊತೆ ಹೊಂದ್ಕೊಂಡು ಆರಾಮ್.
ಬಿಸಿಲು ತಗ್ಲಿ, ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋದೈತಿ, ಶಾಪಿಂಗ್ ಮಾಡ್ಕೊಂಡ್ ಬರ್ತೀವಿ ಹೋಗಿ. ಮನ್ವಿತಿಗ ಹಾಂ.
ಮ್ಯಾಲ ಅದಾರು. 1 2 3 4.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪಾ, ಇದು ನನ್ನ ಫ್ಯಾಮ್ಲಿ. ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದೀವಿ ನೋಡ್ರಿ, ಮಸ್ತ್ ಅದೀವಿ. ಸ್ನೇಹಿತರೆ, ಇವತ್ತು ಬೆಂಗಳೂರೊಳಗೆ ಸೆಕೆಂಡ್ ಡೇ. ನಾವು ಇವತ್ತು ಏನೇನೆಲ್ಲ ಮಾಡ್ತೀವಿ, ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ, ಏನು ತಿಂತೀವಿ.
ನಾವು ಅಲ್ಲಿ ಲಾಯನ್ ಅಂತೀವಿ.
ನಾವು ಇವತ್ತಲ್ಲಿ ಲಾಯನ್ ನೋಡಕ್ ಹೊಂಟೀವಿ. ಒಂದು ಕ್ಲೂ ಅಂತ ಕೊಟ್ಟಾರೆ ಬಂದು. ಏನೇನು ಮಾಡ್ತೀವಿ, ಏನು ತಿಂತೀವಿ, ಎಲ್ಲೆಲ್ಲಿ ಹೋಗ್ತೀವಿ, ಏನೇನು ತಗೋತೀವಿ ಎಲ್ಲ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ.
ಅಂತೀವಿ.
ಹಾಂ, ಅದು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡ್ರಿ. ಆಮೇಲೆ ನಿಮ್ಗೆ ಅನಿಸಿಕೆ, ಅಭಿಪ್ರಾಯ ಇಲ್ಲ ಏನಾದ್ರು ಪ್ಲೇಸಸ್ ಇದ್ರೆ ಅಲ್ಲಿ ಹೋರಿ ಇಲ್ಲಿ ಹೋರಿ. ನಮ್ಗೆ ಹೆಂಗಿರ್ಬೇಕು ಗೊತ್ತ್ರಿ? ರೀಸನೇಬಲ್ ರೇಟ್ ಇರಬೇಕು ಮೇನಾಗಿ. ಆಮೇಲೆ ಜಾಸ್ತಿ ಹೆವಿ ಜರ್ನಿ ಇರಬಾರ್ದು. ಆ ಥರದ್ದು ಏನಾದರೂ ಸುತ್ತಮುತ್ತನ ಹತ್ತಿರ ಇರೋಂಥ ನೋಡೋಂಥ ಪ್ಲೇಸಸ್ ಇದ್ರೆ, ಮಕ್ಕಳು ನೋಡೋಂಥ ಪ್ಲೇಸಸ್ ಇದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಯಾಕ್ರಿ? ಹಾಗೆ ಸ್ನೇಹಿತರೆ, ಈಗ ಮತ್ತೆ ಏನಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ದಿನದಿಂದ ನಿಮ್ಮ ಸ್ಕಿನ್ ಕೇರ್ ರೂಟೀನ್ ಹೇಳ್ರಿ, ಏನು ಹಚ್ತೀರಿ ಕೂದಲಿಗೆ, ಮುಖಕ್ಕೆ ಅಂತೇಳಿ ಕಮೆಂಟ್ ಬರಾಕತ್ತಿದ್ದು. ನಿಜ ಹೇಳ್ತೀನಿ, ನಾವು ಒಂದು ಮೊದಲೇ ರೆಗ್ಯುಲರ್ ವ್ಯೂವರ್ಸ್ ಆದ್ರೆ ಗೊತ್ತಿರುತ್ತಾ, ನಾನು ಸ್ಕಿನ್ಗಾಯಿತು ಏನಂದರೆ ಏನೇ ಯೂಸ್ ಮಾಡ್ತಿರ್ಲಿಲ್ಲ ಮೊದಲೆಲ್ಲ. ಒಂದು ಸುಮಾರು ದಿನದಿಂದ ಆದರೂ ಅಷ್ಟೇನ, ನಾನು ಜಾಸ್ತಿ ಏನೇ ಯೂಸ್ ಮಾಡೋಕೆ ಹೋಗೋದಿಲ್ಲ, ಅದೆಲ್ಲ ನಿಮ್ಗೆ ಗೊತ್ತಿದ್ದದ್ದು ಐತಿ. ಆದರೆ ನನಗೆ ಈಗೀಗ ರೀಸೆಂಟಾಗಿ ಒಂದು ಸ್ಕಿನ್ ಒಳಗೆ ಏನೂ ಪ್ರಾಬ್ಲಮ್ ಇರಲಿಲ್ಲ ನಂಗೆ. ಆದರೆ ಈಗ ಒಂದು ಹತ್ತತ್ರ ಒಂದು 4-5 ತಿಂಗಳು ಆಯ್ತೇನು ರೀ, ಮುಖದ ಮೇಲೆ ಇಲ್ಲಿ ಕಾಣಕತ್ತೈತಲ್ರಿ, ಇಲ್ಲಿ ಒಂಥರ ಒಂದು ಪಿಗ್ಮೆಂಟೇಷನ್ ಥರ ಆಗ ಜಸ್ಟ್ ಈಗ ಸ್ಟಾರ್ಟ್ ಆಗೈತಿ. ಆದ್ರೆ ಸ್ವಲ್ಪ ಐತೆ, ಒಂಚೂರು ಈಗ ಜಾಸ್ತಿ ಐತಿ, ಪಸಂದ್ ಕಾಣಕತ್ತೈತಿ. ಈಗ ಕ್ಯಾಮ್ರಾದ ಸತಿ ಕಾಣಕತ್ತೈತಿ ನೋಡ್ರಿ ಇಲ್ಲೇ. ಮತ್ತು ಬೇರೆ ಕಡೆ ಎಲ್ಲೂ ಇಲ್ಲ, ಇಲ್ಲಿ ಸ್ಟಾರ್ಟ್ ಆಗೈತಿ. ಒಂಚೂರು ಇಲ್ಲಿ ಮೂಗಿನ ಮೇಲೆ ಬರಾಕತ್ತೈತಿ. ಬಿಟ್ರೆ ನನ್ನ ಮುಖ ನೋಡ್ರಿ ಇಲ್ಲಿ ಎಷ್ಟು ಕ್ಲಿಯರ್ ಆ್ಯಂಡ್ ಕ್ಲಿಯರಾಗಿ ಇತ್ತು. ಇದು ಇದೇ ಥರ ಐತೆ, ಆದರೆ ಇಲ್ಲಿ ತೊಗೊಂಡೈತಿ. ಹಾಗಾಗಿ ನಂಗೆ ಭಾಳ ಹೆದರಿಕೆ ಆಯ್ತು. ನಂಗೆ ಮೊದಲೇ ಬೊಂಗಂದ್ರೆ ಭಾಳ ಹೆದರಿಕೆ ಬರ್ತೈತಿ, ಆ ಥರ ಹೋಗೋದೇ ಇಲ್ಲ ಅದು ಬೇಗ ಅಂತೇಳಿ ಹೆದರಿಕಿತ್ತು. ಹಂಗಾಗಿ ಏನು ಮಾಡೋದು ಅಂತೇಳಿ ಇದು ಮಾಡಿದಾಗ ಯಜಮಾನ್ರು ಏನಂದರು, ಸುಮ್ಮನೆ ಅದು ಇದು ಏನು ಪ್ರಾಡಕ್ಟ್ ಹಚ್ಚಕ್ಕೆ ಹೋಗ್ಬೇಡ, ಈಗ ಜಸ್ಟ್ ಚಾಲು ಆಗೈತಲ್ಲ, ಡಾಕ್ಟ್ರ್ ಕಡೆ ಹೋಗಿ ಆ ಥರದ ಅವ್ರು ಏನು ಟೆಸ್ಟ್ ಮಾಡಿ ಪ್ರಾಡಕ್ಟ್ ಕೊಡ್ತಾರೋ ಅದನ್ನಷ್ಟೇ ಯೂಸ್ ಮಾಡು, ಬೇರೆ ಏನು ಯೂಸ್ ಮಾಡಬೇಡ ಅಂತ ಹೇಳಿ ಯೋಚನೆ ಮಾಡಿ ಆವಾಗ ಹೇಳಿದ್ರು ಕ್ಯೂರ್ ಸ್ಕಿನ್ ಬಗ್ಗೆ.
ಕ್ಯೂರ್ ಸ್ಕಿನ್ ಬಗ್ಗೆ. ಕ್ಯೂರ್ ಸ್ಕಿನ್ ಅನ್ನೋದು ಇದೊಂದು ಆ್ಯಪ್ ಸ್ನೇಹಿತರೆ. ಇದರಲ್ಲಿ ಏನು ಡರ್ಮಟಾಲಜಿಸ್ಟು, ಸ್ಪೆಸಿಫೈಡ್ ಡರ್ಮಟಾಲಜಿಸ್ಟು ಏನನ್ನ ಸ್ಕಿನ್ನು ಅನಾಲಿಸಿಸ್ ಮಾಡಿ ಒಂದು ನಮ್ಮ ಸ್ಕಿನ್ಗೆ ಮತ್ತು ನಮ್ಮ ಸ್ಕಿನ್ನಲ್ಲಿರೋ ಪ್ರಾಬ್ಲಮ್ಸ್ಗೆ ಒಂದು ಕಿಟ್ ರೆಡಿ ಮಾಡಿ ಕಳಿಸ್ತಾರೆ. ಅದನ್ನು ನಾವು ಯೂಸ್ ಮಾಡೋದ್ರಿಂದ ನಿಜವಾಗಿಯೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆಮೇಲೆ ಏನಪ್ಪ ಅಂದರೆ ಇದ್ರದ್ದು ಅದು ಕ್ಯೂರ್ ಸ್ಕಿನ್ ಆ್ಯಪ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ರಿ. ನಿಜ ಅಂದರೆ ಭಾಳ ಅಂದ್ರೆ ಭಾಳ ಭಾಳ ಹೆಲ್ಪ್ಫುಲ್ ಆಗುತ್ತೆ ರೀ. ಯಾಕಂದ್ರೆ ನಾವು ಬೇರೆ ಒಂದು ಡಾಕ್ಟರ್ ಕಡೆ ಹೋಗಿ ನಾವು ಕನ್ಸಲ್ಟ್ ಮಾಡಿ ಆಮೇಲೆ ಅಲ್ಲೆಲ್ಲ ಏನು ನಮ್ದು ಏನು ಪ್ರಾಬ್ಲಮ್ ಐತೆ ಅದೆಲ್ಲ ತೊಗೊಂಡು ಪ್ರಾಡಕ್ಟ್ಸ್ ಎಲ್ಲ ತೊಗೊಂಡು ಬರಾಕ ಏನಿಲ್ಲ ಅಂದ್ರೆ ಈಗ ಡಾಕ್ಟರ್ಸ್ ಏನು ಚಾರ್ಜಸ ಎಷ್ಟು ಇರುತ್ತೆ, ಕನ್ಸಲ್ಟೇಷನ್ ಫೀಸು, ಆಮೇಲೆ ಅವ್ರು ಕೊಡೋ ಪ್ರಾಡಕ್ಟು ಅದ್ರದ್ದು ಪ್ರೈಸ್ ಅದೆಲ್ಲ ಸೇರಿ ಏನಿಲ್ಲ ಅಂದರೂ 2,500-3,000 ರೂಪಾಯಿ ಅಂತ ಆರಾಮ್ ಖರ್ಚು ಮಾಡ್ತೀವಿ ನಾವು. ಆದರೆ ಕ್ಯೂರ್ ಸ್ಕಿನ್ನಲ್ಲಿ ಡಾಕ್ಟರ್ಸ್ ಫೀಸ್ ಇಲ್ಲ, ಕನ್ಸಲ್ಟೇಷನ್ ಫೀಸ್ ಇಲ್ಲ, ಏನೂ ಇಲ್ಲ, ಫ್ರೀಯಾಗೇ ಇರುತ್ತೆ. ಆಮೇಲೆ ಅವರು ನಮಗೆ ನಮ್ಮದು ಒಂದು ಫೋಟೋ ಕೇಳ್ತಾರೆ, ಒಂದು ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡ್ರಿ, ಆ ಥರದ್ದು ಫ್ರಂಟ್ ವ್ಯೂವಿಂದ ಆಮೇಲೆ ಸೈಡ್ ವ್ಯೂವಿಂದ ಎರಡು ಫೋಟೋಸ್ ತೊಗೋತಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನೂ ನಾವು ಕೊಡಬೇಕಾಗಿಲ್ಲ. ಅದನ್ನ ನೋಡಿ ನಮ್ಮ ಸ್ಕಿನ್ನಲ್ಲಿ ಏನು ತೊಂದರೆ ಐತಿ ಅಂತೇಳಿ ಅದ್ರ ಮೇಲೆ ಅವ್ರು ನಮಗೆ ಒಂದಿಷ್ಟು ಪ್ರಾಡಕ್ಟ್ ಅಂತೇಳಿ ಕೊಡ್ತಾರೆ. ಅದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ಕೊತ ಬಂದರೆ ನಿಜವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ನಾನು 15 ಡೇಸ್ ಆತ್ರಿ ಈಗ ಚಾಲೂ ಮಾಡಿ, ಇದು ಚಾಲೂ ಆದಾಗಿಂದ ಕ್ಯೂರ್ ಸ್ಕಿನ್ ಪ್ರಾಡಕ್ಟ್ ಯೂಸ್ ಮಾಡಕತ್ತಿ. ನಿಜ ಹೇಳ್ತೀನಿ, ಈಗ ಒಂದು ಸ್ವಲ್ಪ ದಿನದ ಹಿಂದಿನ ಲಾಗ್ಸ್ನಾಗ ನೋಡ್ರಿ ಜಾಸ್ತಿ ಕಾಣತೈತಿ. ಈಗ ಒಂಚೂರು ಅಲ್ಲೇ ದಪ್ಪಗೆ ಇಲ್ಲೇ ಒಂದೇ ಕಡೆ ಐತೆ, ಈಗ ಸ್ವಲ್ಪ ಲೈಟಾಗಿ ಸ್ಪ್ರೆಡ್ ಆಗಿ ಹೊಂಟೈತೆ. ಅದು ಇಷ್ಟೇ ಇದ್ದಿದ್ದು ಅದು ಹೋಗಾಕತ್ತೈತಿ. ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ. ಆಮೇಲೆ ಇದ್ರೊಳಗೆ ಫಾಲೋ ಅಪ್ ಮಾಡ್ತಾರೆ ಸ್ನೇಹಿತರೆ. ನೀವು ತೊಗೊಂಡಾದ್ಮೇಲೆ ಮಂತ್ಲಿ ಚೆಕಪ್ ಇರ್ತಾವೆ ಫ್ರೀ, ಅದು ಕೂಡ ಫ್ರೀ ಚೆಕಪ್ ಇರುತ್ತೆ, ಫಾಲೋ ಅಪ್ ಮಾಡ್ತಾರೆ ಈಗ ಹೆಂಗೈತಿ. ಆಮೇಲೆ ಏನಾದರೂ ಅದನ್ನ ಯೂಸ್ ಮಾಡಕತ್ತೇನೆ ಏನಾದರೂ ಏನಾದರೂ ನಿಮ್ಗೆ ರಿಲೇಟೆಡ್ ಕ್ವಶನ್ಸ್ ಅಂತ ಬಂದ್ರೆ ಅವ್ರಿಗೆ ಕೇಳಿದ್ರೆ ಆಟೋಮೆಟಿಕ್ ಆಗಿ ಆನ್ಸರ್ ಎಲ್ಲ ಮಾಡ್ತಾರೆ. ಭಾಳ ಅಂದ್ರೆ ಭಾಳ ಒಳ್ಳೆ ಆ್ಯಪ್ ಕ್ಯೂರ್ ಸ್ಕಿನ್ ಆ್ಯಪ್. ನಿಮಗೂ ಬೇಕಾದ್ರೆ ಡೌನ್ಲೋಡ್ ಮಾಡಿರಿ. ಇದ್ರ ಜೊತೆಗೆ ಹೇರ್ ಪ್ರಾಬ್ಲಮ್ಸ್ ಇದು ಟ್ರೀಟ್ಮೆಂಟ್ ಕೊಡ್ತಾರೆ ಅಲ್ಲಿ. ಆಮೇಲೆ ಸ್ಕಿನ್ನು, ಆಮೇಲೆ ಬಾಡಿ ಎಲ್ಲದರನ್ನು ನಾವು ಇಲ್ಲಿ ಈಸಿಯಾಗಿ ನಾವು ಏನೋ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬೋದು ಕ್ಯೂರ್ ಸ್ಕಿನ್ನಲ್ಲಿ. ಇನ್ನೊಂದು ಏನಪ್ಪ ಅಂದರೆ ಇದ್ರ ಜೊತೆಗೆ ಅವರು ನಮಗೆ ಏನಾದರೂ ಡಯಟ್ ಕೂಡ ಹೇಳ್ಕೊಡ್ತಾರೆ, ಡಯಟ್ ಪ್ಲ್ಯಾನ್ಸ್ ಹೆಂಗಿರಬೇಕು ಅಂತೇಳಿ. ನಾವು ಏನೋ ನಾವು ಚೆಂದ ಕಾಣ್ಬೇಕಂತೇಳಿ ಬರೀ ಹೊರಗಿಂದ ಏನಾದರೂ ಹಚ್ಕೊಳ್ಳೋದು ಅದು ಮಾಡೋದ್ರಿಂದ ಅಷ್ಟು 100% ರಿಸಲ್ಟ್ ಸಿಗಲ್ಲ. ಯಾಕಂದ್ರೆ ನಾವು ತೊಗೊಳ್ಳೋಂಥ ಆಹಾರ, ನೀರು, ಆಹಾರ ಒಳ್ಳೆ ರೀತಿಯಿಂದ ರೈಟ್ ಫುಡ್ ಅಂತಾರಲ್ಲ ಅದೆಲ್ಲ ಇರಬೇಕು. ಇದ್ದಾಗ ಮಾತ್ರ ನಾವು 100% ರಿಸಲ್ಟ್ ತೊಗೋಬೋದು ಯಾವುದೇ ಪ್ರಾಡಕ್ಟ್ ಯೂಸ್ ಮಾಡಿದ್ರು ಕೂಡ. ಅದನ್ನು ಕೂಡ ಎಷ್ಟು ನೀಟಾಗೆಲ್ಲ ನಮ್ಗೆ ಡಯಟ್ ಪ್ಲ್ಯಾನ್ಸ್ ಎಲ್ಲ ಹೇಳ್ತಾರೆ.
ನಂದು ಕೂಪನ್ ಕೋಡ್ ಐತೆ ಸ್ನೇಹಿತರೆ, ಶಿಲ್ಪಾ 100 ಅಂತ ಸ್ಕ್ರೀನ್ ಮೇಲೆ ಬರ್ತಿರೋ ಅಂತ ನನ್ನ ಕೂಪನ್ ಕೋಡ್ ಯೂಸ್ ಮಾಡ್ಕೊಳ್ರಿ. ಇದ್ರಾಗ 100 ರುಪೀಸ್ ಡಿಸ್ಕೌಂಟ್ ಆಗತ್ತೆ ನಿಮ್ಗೆ. ಈಗಲೇ ಕ್ಯೂರ್ ಸ್ಕಿನ್ ಆ್ಯಪ್ನ ಡೌನ್ಲೋಡ್ ಮಾಡಿರಿ. ಈ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಕೂಡಲೇ ಭಾಷೆ ಕೇಳ್ತೈತೆ ಸ್ನೇಹಿತರೆ. ನಿಮ್ಗೆ ಯಾವ ಭಾಷೆ ಇದೈತೆ ಅದನ್ನ ಭಾಷೆ ಸೆಲೆಕ್ಟ್ ಮಾಡ್ಕೊಳ್ರಿ. ಆಮೇಲೆ ಜೆಂಡರು ಮೇಲ ಫಿಮೇಲ್ ಅಂತೇಳಿ, ಆಮೇಲೆ ಏಜ್, ಅದಾದಮೇಲೆ ಕೆಲವೊಂದು ನಮ್ಮ ಹೆಲ್ತ್ ಇಶ್ಯೂಸ್ ಏನಾದರೂ ಇದ್ರೆ ರಿಲೇಟೆಡು ಪ್ರಶ್ನೆ ಕೇಳ್ತಾರೆ. ಅದಕ್ಕೆ ಸರಿಯಾಗಿ ನೀಟಾಗಿ ಆನ್ಸರ್ ಮಾಡ್ಬೇಕು ಅಷ್ಟೇ. ಏನಿಲ್ಲ, PCOD ಐತಾ, ಥೈರಾಯ್ಡ್ ಐತಾ, ಆಮೇಲೆ ಪ್ರೆಗ್ನೆಂಟ್ ವುಮೆನಾ, ಇಲ್ಲ ಫೀಡಿಂಗ್ ಮಾಡ್ತಿರೋರಾ, ಮತ್ತು ಬೇರೆ ಏನಾದರೂ ನಿಮ್ಗೆ ಅಲರ್ಜಿ ಅದಾವ ಏನಾದರೂ, ಈ ಥರ ಎಲ್ಲ ಕ್ವಶನ್ಸ್ ಕೇಳ್ತಾ ಹೋಗ್ತಾರೆ. ಅವಕ್ಕೆಲ್ಲ ನೀಟಾಗಿ ನಾವು ಆನ್ಸರ್ ಮಾಡಬೇಕು ಅಷ್ಟೆ. ಅದಾದಮೇಲೆ 2 ಫೋಟೋಸು ಕ್ಲಿಕ್ ಮಾಡಿ ಸೆಂಡ್ ಮಾಡೋದು ಇಷ್ಟೇ ಇರುತ್ತೆ ಇದರಲ್ಲಿ, ಮತ್ತೇನೇ ಇಲ್ಲ. ಭಾಳ ಅಂದ್ರೆ ಭಾಳ ವರ್ತ್ ಅನಿಸ್ತು ಸ್ನೇಹಿತರೆ. ಅದಕ್ಕೋಸ್ಕರ ನನ್ನ ಸ್ಕಿನ್ ಪ್ರಾಬ್ಲಮ್ಮು ಅನಾಲಿಸಿಸ್ ಎಲ್ಲ ಮಾಡಿ, ಸ್ಕಿನ್ ಅನಾಲಿಸಿಸ್ ಮಾಡಿ ನನಗೊಂದು ಕಿಟ್ ಕಳಿಸಿದ್ದಾರೆ ಕ್ಯೂರ್ ಸ್ಕಿನ್ ಅವರು. ಇದರಲ್ಲಿ 4 ಬಂದಿದ್ದಾವು. 2 ಕ್ರೀಮ್ ಬಂದವು, ಒಂದು ನೈಟ್ ಕ್ರೀಮು, ಒಂದು ಡೇ ಟೈಮ್ ಯೂಸ್ ಮಾಡೋ ಕ್ರೀಮು. ಭಾಳ ಅಂದ್ರೆ ಭಾಳ ಒಂದು 15 ದಿನ ಆತಲ್ರಿ ಯೂಸ್ ಮಾಡಕತ್ತಿ. ಭಾಳ ಅಂದ್ರೆ ಭಾಳ ವರ್ಕ್ ಚಲೋ ಆಗತೈತಿ. ಆಮೇಲೆ ಅದು ಹೇಳಿದ್ನಲ್ಲ ನಿಮ್ಗೆ, ಫ್ರೀ ಕನ್ಸಲ್ಟೇಷನ್ ಐತಿ ಇಲ್ಲಿ ಮೇನಾಗಿ. ಆಮೇಲೆ ಫಾಲೋಅಪ್ ಕೂಡ ಮಾಡ್ತಾರೆ. ಭಾಳ ಅಂದ್ರೆ ಭಾಳ ನಂಗಂತೂ ಇಷ್ಟ ಆಯ್ತು ಈ ಪ್ರಾಡಕ್ಟ್. ನೀವು ನಿಮ್ಗೆ ಏನಾದರೂ ಬೇಕಿದ್ರೆ ಹೋಗಿ ನನ್ನ ಕೂಪನ್ ಕೋಡ್ ಯೂಸ್ ಮಾಡಿಕೊಂಡು ನೀವು ಬೈ ಮಾಡ್ಬೋದು.
ಅವ್ರು ಕಮೆಂಟ್ ಮಾಡಿ ಹೇಳಿದಾಗ ನಾವು ಮತ್ತೆ ಒಳಗೆ ಊರಾಗಿರ್ತೀವಿ ನಾ.
ಇದ್ರಂತ ಟ್ರೈ ಮಾಡೋದು ಹೋಗಕ್ಕ ಅವ್ರು ಹೇಳಿದ್ದಕ್ಕೆ.
ಮತ್ತು ಮುಂದೆ ಇನ್ನೂ ನಾಷ್ಟ ಏನಾಗಿಲ್ಲ ರೀ, ಎದ್ದೀವ್ರಿ 8 ಗಂಟೆಗೆ. ಇವ್ರ ಮಕ್ಳು 7 ಗಂಟೆಗೆ ಎದ್ದು ಕೂತಿದ್ರು.
ಮಗ ಕಾಣಿಸಲ್ದು, ಕರೆಕ್ಟ್ ಹಿಡ್ಕೊರಿ.
ಸ್ನ್ಯಾಕ್ಸ್ ಅದು ಇದು ಇದು ತಿಂದು ಆಟ ಆಡಿದ್ರು. ಈಗ ಎಲ್ಲರೂ ಫ್ರೆಶ್ ಅಪ್ ಆಗಿ ಜಳಕ ಮಾಡಿ ನಮ್ಗೆ ಕ್ಯಾಬ್ ಬುಕ್ ಮಾಡೀವ್ರಿ. ಅವ್ರು ಬಿಡಾಕ ಬರ್ತೀನಿ ಅಂತಂದ್ರೆ ಬ್ಯಾಡ ಬಿಡ್ರಿ, ನಾವು ಹೋಗ್ತೀವಿ ಇವ್ರ ಫ್ರೆಂಡ್ ಮನೆಗೆ ಅಂತ ಹೇಳಿ ಅವ್ರಿಗೆ ಹೇಳಿದ್ರು ರೀ. ಆಯ್ತು ಹೋಗಿ ಬರ್ರಿ ಅಂತ ಹೇಳಿದ್ರು. ನಾವು ಹೋಗ್ತಾ ಇದ್ದೀವಿ ರೀ. ನೆಕ್ಸ್ಟ್ ನಮ್ಮ ಇನ್ನು ಸ್ವಂತ ಜರ್ನಿ ಈಗ.
ಸ್ನೇಹಿತರೆ, ಈಗ ಸುಮಾರು ದಿನದಿಂದ ಎಷ್ಟು ಜನ ಕಮೆಂಟ್ ಮಾಡಿ ಕೇಳತ್ತೀರಿ, ನಿಮ್ಮ ಸ್ಕಿನ್ ಎಷ್ಟು ಚೆನ್ನಾಗೈತಿ, ಏನು ಯಾವ ಪ್ರಾಡಕ್ಟ್ ಯೂಸ್ ಮಾಡಕತ್ತೀರಿ ಅಂತ ಎಲ್ಲ ನಮಗೂ ಸ್ವಲ್ಪ ಹೇಳ್ರಿ, ನೀವು ಮೇಕಪ್ ಪ್ರಾಡಕ್ಟ್ಸ್ ಎಲ್ಲ ಯಾವ್ದು ಯೂಸ್ ಮಾಡ್ತೀರಿ ಅಂತ ಎಲ್ಲ ಕೇಳತ್ತೀರಿ. ಸ್ನೇಹಿತರೆ, ಏನಿಲ್ಲ, ನಾನೀಗ ಹತ್ತತ್ರ ಒಂದು ಸ್ವಲ್ಪ ಒಂದು 20 ದಿನ ಹತ್ರ ಹೆಚ್ಚು ಕಡಿಮೆ ಒಂದು 20 ದಿನದಿಂದ ನಾನು ಒಂದು ಪ್ರಾಡಕ್ಟ್ ಯೂಸ್ ಮಾಡಾಕತ್ತೀನಿ. ಅದನ್ನು ರಿವ್ಯೂ ಭಾಳ ಚಲೋ ಅಂದ್ರೆ ಚಲೋ ಐತ್ರಿ ಅದು. ಈಗ ನಾನು ಅದು ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ನಾನು ಊರಲ್ಲಿದ್ದಾಗನ ಸ್ಟಾರ್ಟ್ ಮಾಡೀನಿ ರೀ ಅದನ್ನು, ಆ ಪ್ರಾಡಕ್ಟ್ ಯೂಸ್ ಮಾಡೋಕೆ. ಹಾಗಾಗಿ ನನ್ನ ಸ್ಕಿನ್ನಲ್ಲಿ ನೀವೇ ನೋಡ್ತಿರ್ಬೋದು. ಈಗ ನಿನ್ನೆ ಫಂಕ್ಷನ್ ಲಾಗಲ್ಲಿ, ನಿನ್ನೆ 2 ಫಂಕ್ಷನ್ ನೋಡಿದ್ರಲ್ಲ, 2 ಫಂಕ್ಷನ್ ಲಾಗ್ ನೋಡಿದ್ರಲ್ಲ, ಎರಡರಲ್ಲಿ ಆಲ್ಮೋಸ್ಟ್ ಅದನ್ನ ಕೇಳೀರಿ, ನೀವು ಚೆನ್ನಾಗಿ ಕಾಣಕತ್ತೀರಿ, ನಿಮ್ಮ ಸ್ಕಿನ್ ಭಾಳ ಚಂದ ಆಗಾಕತ್ತೈತಿ, ಗ್ಲೋ ಐತಿ ಅಂತೇಳಿ. ಅದನ್ನ ಅದಕ್ಕೆ ಏನು ಯೂಸ್ ಮಾಡೀನಿ ಅಂತೇಳಿ ನಾನು ನಿಮ್ಗೆ ಈಗ ತೋರಿಸ್ತೀನಿ ನೋಡಿರಿ. ಬಾಯ್ ಹೇಳ್ರಿ, ಇಲ್ಲಿ ಇಲ್ಲಿ ಈ ಕಡೆ ರೂಮ್ಗೆ ಬಾಯ್. ನೀವು ಕರೆಕ್ಟಾಗಿ ಕೊಡು.
ಈಗ ನೋಡ್ರಿ ರೂಮಿಂದ ಹೊಂಟ್ವಿ, ನಮ್ಮ ಕಸ್ತೂರ ಅಕ್ಕಾರ ಮನೆಗೆ ಹೊಂಟೇವು. ಕ್ಯಾಬ್ ಬುಕ್ ಮಾಡಿದ್ದೆವು, ಇನ್ನೊಂದು 1 ಅವರ್ ಒಳಗೆ ರೀಚ್ ಆಗ್ತೇವೆ. ನಾಷ್ಟ ಗೀಷ್ಟ ಮಾಡ್ಕೊಂಡು ಹತ್ತೀವ್ರಿ, ಯಾಕಂದ್ರೆ ಲೇಟ್ ಆಗ್ತೈತಿ, ಹೇಳಕ್ ಬರಂಗಿಲ್ಲ. ನಾವಿಲ್ಲಿ ಇಷ್ಟು ಅಡ್ರೆಸ್ ಒಳಗೆ ಇಲ್ಲ ಒನ್ ಇಷ್ಟು ಹೋಗೋ ಜರ್ನಿ ಒಳಗೆ ನಮ್ಮ ಊರ ಮುಟ್ಬೋದು. ಏನು ತಿಂದಪ್ಪ ಆತನು?
ಅದೇ ಏನು ಅಷ್ಟೊತ್ತಿದೆ
ನಾಷ್ಟ ಏನು ತಿಂದೆ? ದೋಸೆ. ಯಾವ ದೋಸೆ ತಿಂದ ನೀನು ಮನ?
ರೀ ವಂಡರ್ಲಾ ಈ ಕಡೆ.
ಹಾಂ ಹೌದಾ, ವಂಡರ್ ಲೊಕೇಶನ್ ಇಲ್ಲೇ ಅಂತ ಹೋಗ್ಬಿಡಿ ಇಲ್ಲೇ. ಹೌದಲ್ಲ, ಐತಲ್ಲ.
ನಿಮ್ಗೆ ವಂಡರ್ಲಾ ಅಂತ
ಹಾಂ, ವಂಡರ್ಲ ಇಲ್ಲೇ ನೇರ್ ಐತ್ರಿ. ಬಟ್ ನೋಡೋಣ ಏನಾಗತ್ತೆ, ಸದ್ಯಕ್ಕೆ ಅಂತ ಆಗುಲ್ಲ. ಏನೇನು ಪ್ಲಾನ್ ಮಾಡೋದೈತೆ ಅಲ್ಲಿ ಹೋದ್ಮೇಲೆ. ಏನೋ ಫಂಕ್ಷನ್ ಇರ್ಬೇಕಪ್ಪಾಜಿ,
ಏನಾದ್ರು ಫಂಕ್ಷನ್ ಇರ್ತೈತಿ.
ಫಂಕ್ಷನ್ ಪೂಜೆ ಏನಾರು ಇರ್ತಾವ. ಇವಕ್ಕೆ ನೋಡ್ರಿ ಆಟ ನಡೆಸ್ಯಾರ ಇವರು. ಹೊಂದ್ಕೊಂಬಿಟ್ರಿ ಅಪ್ಪ ಮುತ್ತೆ ಜೊತೆ. ಆ ಮನ್ವಿತೆ ಅಣ್ಣ ಜೊತೆ ಹೊಂದ್ಕೊಂಡು ಆರಾಮ ಆಟ ಆಡತ್ತಿರ್ಲ. ಅಂತಂದ್ರೆ ನನ್ನ ಇವಂತೂ ಸಣ್ಣ ನನ್ನ ತಡಿ ಮೇಲೆ ಇರ್ತಿದ್ದಾರೆ. ಇಲ್ಲಿ ನೋಡ್ರಿ, ಇದು ಇವ್ರದ್ದು ಬೆಡ್ರೂಮ್. ಬೆಡ್ರೂಮ್ ಒಳಗೆ ಇವ್ರದ್ದು ಆಟದ ರೂಮ್ ಆಗ್ಬಿಟ್ಟೈತಿ. ಸಂಗು ಹಾಯ್ ಮಾಡ. ಕಾಡಿಗೆ ಹಚ್ಕೊಂಡಿಲ್ಲ ಪಾಪು, ಪಾಪು ಆಗೈತೆ ನೋಡಿ, ಇನ್ನ ಕಾಡಿಗೆ ಹಚ್ಕೊಂಡು. ಹಾಂ ಆಡಿರ್ತಾನ. ನಾನು ಹೋಗ್ಲಾ ಊರಿಗೆ? ಹೋಗ್ಲೇನ ನಾನು ಅಂಕಲ್ ಊರಿಗೆ ಹೋಗ್ಬರ್ತೀವಿ. ಮಮ್ಮಿ ಇಲ್ಲೇ ಇರ್ತಾಳ. ಏ ಇಲ್ಲಪ್ಪ, ಯಾರು ಬಿಟ್ರೆ ಅವ್ ಬಿಡಂಗಿಲ್ಲ. ಅಣ್ಣರ ಜೊತೆ ಆಟ ಆಡಿ ಬರ್ತೀನಿ.
ಯಾರು ಬಿಟ್ರೆ ನೀವು ಬಿಡಂಗಿಲ್ಲ, ನೀವು ಬಿಡಂಗಿಲ್ಲ.
ಅವ್ನು ಬಿಡಂಗಿಲ್ಲಪ್ಪ ನಮಗೆ.
ಸ್ನೇಹಿತರೆ ಈಗ ಬಂದ್ರಿ, ಆಗಲೇ ಬಂದು ಒಂದು ಅರ್ಧ ತಾಸು ಹತ್ರ ರೆಸ್ಟ್ ಮಾಡತ್ತಿದ್ದೆ ಕಸ್ತೂರಿ ಅಕ್ಕರ ಮನೆಗೆ. ಲಾಸ್ಟ್ ಟೈಮ್ ಸೋಲ ಸೂಪರ್ ಸ್ಟಾರಿಗೆ ಬಂದಿದ್ವಲ್ಲ, ಉಳ್ಕೊಂಡಿದ್ದಲ್ಲ ಅವ್ರ ಮನೆಗೆ. ಅವ್ರೀಗ ಮನೆ ಚೇಂಜ್ ಮಾಡ್ಯಾರ ಮತ್ತು ಬೇರೆ ಕಡೆ ಬಂದಾರ. ಮನೆ ಚೆನ್ನಾಗೈತ್ರಿ, ಪೂರ್ತಿ ಲಾಸ್ಟ್ ಫ್ಲೋರಿಗೆ ಅದಾರ ನೋಡ್ರಿ. ಎಲ್ಲ ಗಾರ್ಡನಿಂಗ್ ಎಷ್ಟು ಚಂದ ಅದ, ಎಲ್ಲ ಹೂಗಳು ಬಿಟ್ಟು ಚೆನ್ನಾಗೈತೆ ವಾತಾವರಣ ಮಾತ್ರ, ಸೈಲೆಂಟ್ ಏರಿಯಾ. ತನುಮನಂತೂ ಒಳಗಡೆ ಆಟ ಆಡಕತ್ತಾರ ಅವ್ರ ಮಕ್ಕಳ ಜೊತೆಗೆ. ಇಲ್ಲೇ ಬಟ್ಟೆ ಒಗ್ಯಾಕ ನೋಡ್ರಿ, ಎಲ್ಲ ಎಷ್ಟು ಚಂದ ಐತಿ.
ನನಗೆ ಅಳು ಬರ್ತಾ ಇದೆ, ಅಳು ಬರ್ತಾ ಇದೆ.
ಮತ್ತು ಸ್ನೇಹಿತರೆ ಹೋಗ್ತೀವಿ, ಸ್ವಲ್ಪ ಬಿಸಿಲು ತಗ್ಲಿ, ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡೋದೈತಿ, ಶಾಪಿಂಗ್ ಮಾಡ್ಕೊಂಬರ್ತೀವಿ ಹೋಗಿ. ಮನ್ವಿತಿಗ ಹಾಂ, ಇಟ್ಬಿಡ ಅಲ್ಲೇ. ಮನ್ವಿತಿನ ಬರ್ತಡೇ ಒಂದು ಹತ್ರ ಬಂತಲ್ರಿ, ಹಾಗಾಗಿ ಅವನಿಗೂ ಸ್ವಲ್ಪ ಡ್ರೆಸ್ ತೊಗೊಳೋದೈತಿ, ಬರ್ಡೇ ಡ್ರೆಸ್. ನಾವು ಸ್ವಲ್ಪ ಏನಾದರೂ ಶಾಪಿಂಗ್ ಅದೆಲ್ಲ ಮಾಡೋಣ ಅಂತ ಅಂದ್ಕೊಂಡೀನಿ. ಹಾಗಾಗಿ ಡ್ರೆಸ್ ಏನು ಚೇಂಜ್ ಮಾಡೋಕೆ ಹೋಗಿಲ್ಲ. ಈಗ ಹೋಗ್ತೀವಿ ಇನ್ನು ಸ್ವಲ್ಪ ಹೊತ್ತು ಬಿಟ್ಟು. ಈಗ ಟೈಮ್ 2 ಗಂಟೆ ಐತ್ರಿ. ನಾವಿಲ್ಲಿ 1 ಗಂಟೆಗೆ ಬಂದೀವಿ, ಒಂದಲ್ಲ 1:30 ಆಗೈತ್ರಿ ಬಂದಾಗ. ಯಾಕಂದ್ರೆ ಅಲ್ಲಿ
ನೋಡ್ರಿ, ಮಧ್ಯಾಹ್ನ ಈಗ 1 ಗಂಟೆ ಆಗೈತಿ, ಊಟ ಚಾಲೂ ಆಗ್ಯದ ಅಕ್ಕ ಮನ್ಯಾಗ. ಅವ್ರ ಅಕ್ಕರು ಬರಂಗಿಲ್ಲ ರೀ, ವಿತೌಟ್ ಪರ್ಮಿಷನ್ ಐತಿ ಇದು ವಿಡಿಯೋ. ಹಾಗಾಗಿ ಸ್ವಲ್ಪ ಅವ್ರು ಮಾತಾಡ್ರಿ. ನಮ್ಮ ಮನೆ ಅವ್ರು ಮಾತಾಡ್ದೆ ನಂಗೆ ಮಾತಾ ಹೋಯ್ತು.
ಅಣ್ಣ ಜಾಸ್ತಿ ಮಾತಾಡೋದೇ ಇಲ್ಲ.
ಅಣ್ಣಾಗ ಮಾತಾಡಕ್ಕೆ ಬರಂಗಿಲ್ಲ ರೀ, ಮಾತಾಡ್ರಿ.
ಅಮ್ಮ ಏನಿಲ್ರಿ, ಊಟ ಮಾಡಿ ಶಾಪಿಂಗ್ ಎಲ್ಲ ಹೋಗ್ಬೇಕು.
ನೋಡ್ರಿ, ನಮ್ಮ ತನು ಮನೆ ಇಷ್ಟೊತ್ತನ ಅವ್ರ ನಮ್ಮ ಸಂಗು ಮತ್ತು ಮುತ್ತು ನಮ್ಮ ಸಂಗದ ನೋಡ್ರಿ ಇವ್ರ ಜೊತೆ ಇವನು ಇಷ್ಟೊತ್ತನ ಆಟ ಆಡಿದಾರೆ. ಈಗ ಊಟ ಮಾಡೋತಿ ಮೊಬೈಲ್ ಸ್ವಲ್ಪ. ನೀನು ಆಡ್ತೀವಿ ಬಿಡಪ್ಪ, ನೀನೇನು ನೀನೇನು ಪಾಪ ಶಾಜು ಅಂತ ಥರ ಹೇಳತ್ತ, ಗೇಮ್ ಮಾಡತ್ತ ಚಡ ಆತಿ ಇಲ್ಲೇ.
ಏನು ಮಾಡೋದೇ ಇಲ್ಲ ನಂಗೆ.
ಇಷ್ಟೊತ್ತನ ಚೆನ್ನಾಗಿ ಆಟ ಆಡಿದ್ರಿ. ಈಗ ಹಸ್ಕೊಂಡಾರ ಅಕ್ಕ ಅಡಿಗೆ ಬಿಸಿ ಬಿಸಿ ಬಿಸಿಯಾಗಿ ಫ್ರೆಶ್ ಆಗಿ ಅಡುಗೆ ಮಾಡ್ಯಾರ. ತಗೋ, ಏನಿದೆ ಚಿಲ್ಲದಕ್ಕೆ?
ಇದು ನಾವು ಚಡರ್ಕಾಯಿ ಅಂತೀವಿ ಅಕ್ಕ, ನೀವ್ ಏನಂತೀರಿ?
ಇವರು ಪ್ಯೂರ್ ಎಗ್ ರೀ.
ಗೋರೆಕಾಯಿ ಅಂತಾರೆ.
ಗೋರೆಕಾಯಿ,
ಇಲ್ಲಿ ಗೋರೆಕಾಯಿ ಅಂತಾರೆ ಅಂದ್ರೆ ನಮ್ಮ ಉತ್ತರ ಕನ್ನಡ ಕಡೆ ಚಳ್ಳಾರಕಾಯಿನ ಅಂತೀವಿ ನಾವು ಅದಕ್ಕೆ.
ಚಳ್ಳರಿಕಾಯಿ, ಅವರೇಕಾಯಿ, ಅವರೇಕಾಯಿ.
ಅವರೆಕಾಯಿ, ಚಳ್ಳವ್ರೆಕಾಯಿ ಹಳ್ಳಿ ಕಡೆ ಭಾಷೆ, ಅದ್ರ ಸ್ವಚ್ಛ ಅಚ್ಚ ಹೆಸರು ಅವರೆಕಾಯಿ.
ಹಾ, ಅವರೇಕಾಯಿ, ಗೋರೆಕಾಯಿ.
ಮೇಡಮ್ ಅವ್ರೆ ಸಪ್ಲೈ ಮಾಡತ್ತಾರ ರೀ, ಅಂದ್ರೆ ಊಟ ಹಾಕಾಕತ್ತಾರ ತಾಟಿಗೆ ಅಷ್ಟೇ. ದೊಡ್ಡ ಕೆಲಸ ಇವ್ರದ್ದು.
ಅವ್ರ ಕೈಯಾಗ ಮಾಡಿ ತಗೊಂಡಿಲ್ಲ
ನಾನು ಉಣಿಸ್ತೀನಿ ತಗೋ ಹಂಗೆ ಹಾಕ್.
ಹಾಕಿತ್ತೆ. ಈಗ ಎಲ್ಲ ಊಟ ಎಲ್ಲ ಮಾಡ್ಕೊಂಡು ಶಾಪಿಂಗ್ ಹೋಗ್ತಿದ್ವಿ. ಮೇನಾಗಿ ಅವ್ನ್ಗೆ ಬರ್ತ್ಡೇ ಡ್ರೆಸ್ ತೊಗೋಬೇಕು ಅಷ್ಟ.
ನಿಮ್ಗೆ.
ಮತ್ತೆ ನೋಡೋಣ, ಬ್ಯಾಂಗ್ಳೂರ್ ಶಾಪಿಂಗ್ ನಾವು ಫಸ್ಟ್ ಟೈಮ್ ಮಾಡಕತ್ತೀವಿ. ಬೆಂಗಳೂರೊಳಗೆ ಇದುವರೆಗೂ ಖರೀದಿ ಅಂತ ಏನು ಮಾಡಿಲ್ಲಲ್ಲ, ನೀವ ಮನೆ ಶರ್ಟ್ ಅಂತ ತೊಗೊಂಡ್ರಿ ನಿಮ್ಗೆ ಅಂತೇಳಿ ಸೋನಾ ಸೂಪರ್ ಸ್ಟಾರ್ ಬಂದಾಗ.
ಹೌದು. ಲಾಸ್ಟ್ ಟೈಮ್ ಅಚಾನಕ್ ಆಗ್ಯದ, ಅಣ್ಣ ಜೊತೆ ಹೋಗಿ ಅವತ್ತು ತೊಂದಲ್ಲ ಶರ್ಟ್.
ಹಾ, ಅದೊಂದು ಬಿಟ್ರೆ ಮತ್ತೆ ಏನು ತೊಗೊಂಡಿಲ್ರಿ.
ಹಾಂ ಹಾಂ
ಮೇನಾಗಿ ಮನುಗ್ ಡ್ರೆಸ್ ತೊಗೊಳೋದೈತಿ.
ಹ್ಞೂ
ಜೊತೆಗೆ ನಾನು ಸ್ವಲ್ಪ ಮನೆಗೆ ಏನಾದರೂ ಸಾಮಾನು ತಗೋ,
ಹ್ಞೂ ಮನೆಗೇನೋ ಸಾಮಾನು ತೊಗೊಂತಿ, ಒಟ್ಟು ಶಾಪಿಂಗ್ ಮಾಡ್ತಿ.
ಅಡುಗೆ ಮನೆ ಸಾಮಾನು ತೊಗೋತೀನಿ ನಾನು. ಅಕ್ಕ ತೊಗೊಳಲ್ಲ ಅಂತ ಒಂದಿಷ್ಟು ತೊಗೊಳೋದವು, ಬಕೆಟ್ ಬಾವು ಹಿಟ್ಟು ಎಲ್ಲ ತುಂಬಿಡಕ ಕ್ಯಾಪ್ ಇರ್ತಾವ.
ಹ್ಞೂ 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 ಹ್ಞೂ
ಆ ಕಡೆ ಸಿಗೋದಿಲ್ಲ. ನಾ ಎಷ್ಟು ನೋಡಿ ನಿಮ್ಮ ವಿದ್ಯಾಗಿರಿ ಮಾರ್ಕೆಟ್ ಬಾಗಲಕೋಟೆಗೆ ಅದು ತೊಗೋತೀನಿ.
ಹ್ಞೂ ಹೌದಾ?
ಚೀಪ್ ಆ್ಯಂಡ್ ಬೆಸ್ಟ್ ಇದ್ರ ಒಟ್ನಲ್ಲಿ ಶಾಪಿಂಗ್ ಮಾಡೋದು.
ಹ್ಞೂ ವಿಷಯ ಏನಂದ್ರೆ ಅಕ್ಕ ಅಣ್ಣ ವಿಡಿಯೋ ಬರಂಗಿಲ್ಲ ರೀ. ಲಾಸ್ಟ್ ಟೈಮ್ ಮನೆ ಬೇರೆ ಐತಿ, ಈ ಸಲ ಮನೆ ಚೇಂಜ್ ಮಾಡ್ಯಾರ. ಸೇಮ್ ಟು ಸೇಮ್ ನಮ್ಮ ಮನೆ ಈ ಥರದ ಸೈಜ್ ಮನೆ ಐತಿ, ಸಣ್ಣದಾಗಿ ಚೊಕ್ಕಾಗಿ ಅಚ್ಚುಕಟ್ಟಾಗಿ ಐತಿ.
ನಮ್ಮ ಹಾಲ್ನಾಗ ಐತಿ ವಾಶ್ರೂಮ್.
ಸೇಮ್ ಹಿಂಗೆ ವಾಶ್ರೂಮ್ ಹಾಲ್ನಾಗ ಐತಿ. ಇಷ್ಟ ಐತಿ ನೋಡ್ರಿ. ಇಷ್ಟ ಮನೆಗೆ ಬೆಂಗಳೂರು ಭಾಳ ಬಾಡಿಗೆ ಅದಾವ ರೀ.
ರೆಂಟ್ ಜಾಸ್ತಿ.
ಮನೆ ಮಾತ್ರ ನೀಟಾಗಿ ಚಂದ ಐತಿ. ಇವಾಗ ಶಾಪಿಂಗ್ ಹೋಗೋಣ್ರಿ, ಊಟ ಮಾಡಿ. ಶಿಲ್ಪ ಏನು ಶಾಪಿಂಗ್ ಮಾಡ್ದ ನೋಡೋಣ್ರಿ. ಇದು ಡ್ರೆಸ್ ಮನೆ ತೊಗೊಂಬಂದ ನೋಡ್ರಿ, ಅವತ್ತು ಬೆಂಗಳೂರು ಶಾಪಿಂಗ್ ಅಂತ ಮಾಡಿದ್ಲಲ್ಲ, ತೊಗೊಂಬಂದಳ. ಗೌರ್ಮೆಂಟ್ ಡ್ರೆಸ್ ಐತಿ ಅಕ್ಕ ನೋಡ್ರಿ ಒಳಗೆ
ಚೆನ್ನಾಗಿಲ್ಲ ಅದು. ಹಾ
ಹಂಗ ಅನ್ಸತೈತಿ.
ಚೆನ್ನಾಗೈತೆ, ಅವ್ರಿಗೆ ಇಷ್ಟ ಆಗಲ್ಲ. ನಾವು ತಗೊಂಡಿರೋದು ಯಾರು ಅವ್ರಿಗೆ ಇಷ್ಟ ಆಗಲ್ಲ ಅದು.
ಹಾ, ನಾನು ಈ ತರ ಡ್ರೆಸ್ ಅಕ್ಕ, ಈ ತರ ಪ್ಯಾಂಟ್ ಆಮೇಲೆ ಟಾಪ್ ಎರಡು ಸೆಟ್ ಇರುತ್ತಲ್ಲ, ಈ ತರ ಡ್ರೆಸ್ ತಗೊಂಡಿದ್ದು ಇದ ಫಸ್ಟ್ ನಾನು.
ಅದೇ ಅವ್ರಿಗೆ ಇಷ್ಟ ಆಗಲ್ಲ, ಏನ್ ಮಾಡಕ್ಕಾಗಲ್ಲ.
ಲಮಣಿ ಅಂದ್ರೆ ಗೋರ್ಮಾಟಿ ಡ್ರೆಸ್ ಹಿಂಗೆ ಇರ್ತಾವಲ್ಲ, ಗ್ಲಾಸ್ ಚೆನ್ನಾಗಿ.
ಅವಾಗ್ಲೇ ಅನ್ಬೇಕಾಗಿತ್ತು, ಕೆಳಗಡೆ ಅಕ್ಕ ಬಂದಿದ್ರಲ್ಲ ಅವಾಗ್ಲೇ ಅನ್ಬೇಕಾಗಿತ್ತು.
ಹ್ಞೂ ಹ್ಞೂ
ಕೆಟ್ಟ ಊಟ ಕೊಡ್ತಿದ್ರು ಅವ್ರು.
ಲಮಾಣಿಯವ್ರವರು ಹೇಳ್ತಾ ಇದ್ರು ಅವರು.
ಹೌದಾ?
ಈಗ ಬಂದಿರಲ್ಲ ಅವ್ರಾಗ?
ಹಾ, ಇಲ್ಲಿ ಬಂದಿದ್ರಲ್ಲ.
ಹಾ.
ಹೌದಾ?
ಅಕ್ಕ, ಅವ್ರ ಕೈಯ ಬಳಿ ಎಷ್ಟು ಇಟ್ರಲ್ಲ.
ಅವ್ರ ಮಂದಿ ಹಂಗ, ಅವ್ರ ಮಂದಿ ಯಾವಾಗಲೂ ಬಾಳ ಮ್ಯಾಲ ಅದಾರು.
ಅವ್ರು ಯಾವತ್ತೂ ಅಷ್ಟೇ.
1 2 3 4 ನೋಡ್ಬೇಕತ್ತ, ನೋಡ್ಬೇಕಂತ ಎಲ್ಲಿ ಅದ ಎಲ್ಲ ಬೇಗ ಬರ್ಬೇಕಂತ ಬಾ.
ಬಂದೆ ಬಂದೆ.
ಹೊಂಟಿವ್ರಿ ಮಾರ್ಕೆಟಿಗೆ ನಾವು. ಕಾರ್ ಎಲ್ಲಿ ರೆಡಿ ಅದ. ಅಕ್ಕ ನೋಡಿ ಎಲ್ರು ಶಾಪಿಂಗ್ ಹೋಗ್ತಿದ್ದಾರೆ. ನೀವು ಬರ್ರಿ ಅಕ್ಕ, ಹೋಗೋಣ.
ಬರ್ರಿ ಹೋಗೋಣ.
ಕೆಲಸ
ಯಾಕ?
ಸೇಮ್ ಸೇಮ್, ಹಾಂ ಸೇಮ್ ಸೇಮ. ಸಂಘ ಎಲ್ಲಿಗೆ ಹೊಂಟಿ ನಾವು? ಮಾರ್ಕೆಟಿಗೆ. ಮಾರ್ಕೆಟಿಗೆ ಹೊಂಟಿರಿ. ಏನು ತೊಗೊಂಡ್ ಬರ್ತೀರಿ? ಹಾಂ, ಏನಂತ ನಿನ್ರಿ?
Police car.
Police car ತೊಗೊಂಬರ್ತೀವಿ. Madam ಅವ್ರು ನೋಡ್ರಿ, ಶಿಲ್ಪಾ ಮೇಡಮ್ ಅವ್ರು ಹೇಳಿದ್ರಿ, ಕಾಣಿಸಲ್ರಿ.
ಮೊಬೈಲ್ ಕಾಣಲ್ಲ ನನಗೆ.
ಹಾಂ ಹಾಂ ಕಾಣಿಸತ್ತೀರಿ.
ಇಲ್ಲಿ. ಹಾ.
ಹ್ಞೂ, ತಮ್ಲೆಲ್ಲಿ ಗಿಮ್ಲೆಲ್ಲಿ ಹಾಕ್ರಿ, ಹೋಗುಮಂತ. ಇಲ್ಲಿ ಬರ್ತೀನಿ ನೋಡ್ರಿ ಸರ್.
ಹಾ, ಈಗ ಬಂದೆ.
ಹೊಂಟೇವ್ರಿ. ತನುಗ್ ಬಿಟ್ಟು ಬಂದೀವಿ. ತನು ಅದಾನೇನ್ರಿ ಇಲ್ಲಿ?
ಆಯ್ತಾ, ನಮ್ ಬಿಟ್ಟು ಬಂದೀವ್ರಿ.
ತನು ಬಿಟ್ಟು ಬಂದೀವ್ರಿ. ನೀನ್ ಬಿಟ್ಟು ಬರಕ್ ಸಾಧ್ಯನಪ್ಪ? ಅಂತ ಬರ್ರಿ. ಮಾಲ್ ಅಲ್ಲ ಅದು.
ಪಾಪನಿ ಸರಿ, ನಾನು
ಬಂದೇವ್ರಿ, ಡಿ ಮಾಡಿ ಕರ್ಕೊಂಬಂದ ಅಣ್ಣ. ಡಿ ಮಾರ್ಟ್ ಪಾರ್ಕಿಂಗ್ ವೀಲರ್. ನಾ ಬಂದಿವ್ರಿ ಡಿ ಮಾರ್ಟ್ ಮಾಲಿಗೆ. ಸೆಲ್ವಾ ಮೇಡಮ್ ಅವ್ರು ಫಸ್ಟ್ ಟೈಮ್ ಶಾಪಿಂಗ್ ಮಾಡಾಕತ್ತಾರು. 2000 ಮಾಡ್ತಾರ ನೋಡು. ಭಾರಿನ ಮಾಡ್ತಿದಾರೆ ರೀ. ಥರ ಎಲ್ಲ ಫುಟ್ಪಾತ್ ಅಂಗಡಿಗಳಿದಾವೆ. ಚಾಟ್ಸ್ ನೋಡಿ ಸ್ವಲ್ಪ ಹೆಂಗೆ ಹೊರಗಡೆ ಅದಾವ ಇಲ್ಲಿ ಚಾಟ್ಸ್ ಅಂಗಡಿಗಳು. ಬಾರಿ ಬಿಡು, ಫುಟ್ಪಾತ್ ಮೇಲೆ ಚೆನ್ನಾಗಿ ಮಾಡ್ಯಾರ ಚಾಟ್ಸ್ ಅಂಗಡಿ.
ನಂಗೆ ಇದು ಪಾಪ್ಕಾರ್ನ್ ಇಷ್ಟ, ನಂಗೆ ಅದನ್ನ ಕೊಡ್ತೀರಿ.
ನಿಂಗೆ ಭಾಳ ಇಷ್ಟ
ಅಲ್ಲಿ ಅಲ್ಲಿ ಪಾಪ್ಕಾರ್ನ್ ಬಿಜಾಪುರ.
ಅದಾ? ಹೇಳ್ರಿ, ಕೊಡಿಸ್ತೀನಿ ಆಮೇಲೆ.
ಇದು ಎಲ್ಲ ಸ್ನ್ಯಾಕ್ಸ್
ಇಲ್ಲದಲ್ಲ ಎಂಟ್ರೆನ್ಸ್, ನಾವು ಹಿಂದಿಂದ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ಬಂದ್ವಿ ರೀ.
ಮಾಡಿ. ಹಾ ರೀ.
ಗೊತ್ತ? ಹಾಂ ಹೇಳ್ರಿ,
ಇಲ್ಲಿ ಸ್ನ್ಯಾಕ್ಸ್ ಅದೆಲ್ಲ ಚೆನ್ನಾಗಿದೆ.
ಹೇಳ.
ಇಲ್ಲಿ ಸ್ನ್ಯಾಕ್ಸ್ ಎಲ್ಲ ವೆರೈಟಿ ವೆರೈಟಿ ಸಿಗುತ್ತೆ ಗೊತ್ತಾ?
ಹಾಂ ಹೌದ್ರಿ, ಹೋಗತ್ತೆ ತಿನ್ನೋಣ ನಡ್ರಿ.
ಕೈ ಕೊಡ್ಲೆ.
ದೊಡ್ಡ ದೊಡ್ಡ ಬಿಲ್ಡಿಂಗ್ ನೋಡ್ರಿ, ಬ್ರಿಡ್ಜ್ ನೋಡ್ರಿ, ಎಷ್ಟು ಕಣ್ ಎಲ್ಲಿ ಕಾಣ್ತಾವ ಅಲ್ಲಿ, ಎಲ್ಲಿ ಮಟ್ಟ ಕಣ್ ಕಾಣ್ತಾವ ಅಲ್ಲಿ ಮಟನೂ ಬರೀ ಬಿಲ್ಡಿಂಗ್ ಬ್ರಿಡ್ಜ್. ಯಾವ್ದು ನೋಡ್ತಿ ಯಾವ್ದು ಬಿಡ್ತಿ. ಹಾಂ ಹಾಂ ಲೆಟ್ಸ್ ಮಾಡಿ ಬಂದು
ಬ್ಯಾಗ್ ಓಪನ್ ಮಾಡಿದ್ರಂಗೆ ಮಾಡ್ಕೊಡ್ತಾರ, ಇದ್ರೊಳಗೆ ಹಾಕೊಟ್ರ.
ಇದನ್ನ. ಹೌದಾ? ನೀವು ಓಪನ್ ಮಾಡೋ ಏನು ತುಡುಗು ಮಾಡಬಾರ್ದು ಅಂತ ಹೇಳಿ ನೋಡ್ರಿ ಇಲ್ಲಿ. ಸಾಕು ಬಿಡು, ಮತ್ತೇನು ತಗೋತಿ?
ತಗೊಂಡ್ರೆ ತಗೊಂಡು ಇಲ್ಲಿ ಹೋಗಿಡ ತಂದು ಹೋಗಿಲ್ಲ ವಾಪಸ್ ಬಂದಿರ್ಬಾರ್ದು.
ಈ ಬೈಕ್ಗಳು ನೋಡೋಣ ಒಂದು ಏನು ನೆನಪಾತಂದ್ರೆ, ಡೇರ್ ಬ್ರೋ ಅವರು ಇದೇ ಗಾಡಿ ತೊಗೊಂಡು 3 ವರ್ಷದಿಂದ ಬೆಂಗಳೂರು ಪೂರ್ತಿ ಲಾಗ್ ಮಾಡ್ಯಾರ್ರಿ. ಒನ್ ಡೇ ಲಾಗ್ ಎಲ್ಲೆಲ್ಲೇ ಫೇಮಸ್ ಪ್ಲೇಸಸ್ ಅದಾವ ಅಂತ ತೋರ್ಸ್ಯಾರ. ಇದೇ ಗಾಡಿ, ಎಲೆಕ್ಟ್ರಿಕಲ್ ಗಾಡಿ, ಬಾಡಿಗೆ ಗಾಡಿಗಳು ನೋಡ್ರಿ. ಇದು ಅಪಾರ್ಟ್ಮೆಂಟ್ ಐತಿ, ಇದ್ರ ಬಾಜುನ ಇಲ್ಲೇ ಇರ್ತಾವೆ. ಇಲ್ಲಿ ಒಂದು ಫೇಮಸ್ ಆದ ಒಂದು ಪಾನಿಪುರಿ ಐತ್ರಿ. ಇಲ್ಲಿ ನಮ್ಮ ಇವ್ರು ಅಣ್ಣ ಅಕ್ಕ ಇಲ್ಲೇ ಕಾಯಂ ಬರ್ತಾರತ್ತ ಯಾವಾಗೂ, ಹಂಗಾಗಿ ತಿನ್ನಾಕ ಬಂದಾರು. ಇವ್ರಿಗೆ ನೋಡ್ರಿ ಚಲೋ ಐತಕ್ರ 6 ಪ್ಲೇಟ್ ತಿಂತಾರ, ಚಲೋ ಮಾಡಿಕೊಡ್ರಿ.
ನೋಡುವಂತ ನೀ ಅಂದಂಗ ನೋಡ್ಬ ನೋಡು.
ಏನ್ ಮನು? ಹಾಂ, ಬೆಳ್ಳಕ್ಕಿನ ಹಚ್ಚುವಂಗ ಬೆಳ್ಳನ ಪಾನಿಪುರಿ. ಹ್ಞೂ ಯಾರೇನದು? ಇದು ಗೊಲ್ಲಳ್ಳಿ ಒಳಗೆ ಒಂದು ಕ್ರಾಸಲ್ಲಿ ಪಾನಿಪುರಿ ಇದ್ದಾರೆ. ಯಾವುದೋ ಒಂದು ಅಪಾರ್ಟ್ಮೆಂಟ್ ಐತೆ ನೋಡಿ, ನೋಡಿ ಮೇಡಮ್ ಅವರು ಬರಿಗೆಟ್ಟು 3 ಪ್ಲೇಟ್ ತಿಂದ್ರೆ ಎಷ್ಟು ಪ್ಲೇಟ್ ತಿಂದ್ರಿ? ತಿನ್ನೋದ್ರ ಮುಗಿಸಿ ಟೇಕ್.
ಪೀಸ್ ತಿಂದೆ.
3 ಪೀಸಾ 3 ಪ್ಲೇಟಾ?
3 ಪೀಸ್.
ಮಮ್ಮಿ ಏನಂತ ನೋಡ ಒಂದು
ಹೂವ ಕಂದ
2 ಪೀಸ್ ತಿಂದೇನ್ರಿ ಖಾಲಿ. ನಾವೊಂದು 4 ಪೀಸ್ ತಿಂದೆ, 3 ಪೀಸ್ ತಿಂದ್ವಿ, ನಾವೊಂದು 5 ಪೀಸ್, ಎಲ್ಲ ಸೇರಿ 3 ಪ್ಲೇಟ್ ಆತ
ಅವನು 3. ಏನೇ ಕಂದ?
ಸಾಕ. ಕೈ ಬೋ ಇಲ್ಲಿ ಸಿದ್ಧಿವಿನಾಯಕ ಗುಡಿ ಐತೆ ನೋಡ್ರಿ. ಹಿಂಗಂದ್ರೆ ನಾವು ಅಲ್ಲಿ ಇಲ್ಲಿ ಅಡ್ಡಾಡಿ ಬಂದಿದ್ರಿ, ಫ್ರೆಶ್ ಅಪ್ ಇರಲಿಲ್ಲ, ಹಾಗಾಗಿ ಗುಡಿ ಒಳಗೆ ಹೋಗಲಿಲ್ಲ. ಸಿದ್ಧಿವಿನಾಯಕ ದೇವಾಲಯ, ಎಲೆಕ್ಟ್ರಾನಿಕ್ ಸಿಟಿ ಬ್ಯಾಕ್ ಸೈಡ್ ಅಂತ ನೋಡ್ರಿ. ಚಂದ ಅದ ದೇವಸ್ಥಾನ ನೋಡೋಕಿಲ್ಲಿ. ಇವ್ರಿಲ್ಲೇ ತರಕಾರಿ ತರಕ್ಕೆ ಹೋಗ್ಯಾರ್ರಿ. ಹುಡುಗರು ಅಷ್ಟೇ ನಮ್ಮ ಕಡೆ ಅದಾವ್ರಿ. ತನು, ನಮ್ಮ ಮನು, ಇವರಿಬ್ರು ಸಂಗು.
ಸಂಗು ಇಲ್ಲ ನನ್ ಮುಂದೆ.
ಇವ್ರು ತರಕಾರಿ ತರ್ಲಿಕ್ಕೆ ಹೋಗಿದ್ದಾರೆ ಮಾರ್ಕೆಟಿಗೆ. ನಾವೆಲ್ಲ ಕಾರ್ಲಿ ವೇಟ್ ಮಾಡ್ತಾ ಇದ್ದೀವಿ ದೇವಸ್ಥಾನ ಕಡೆ.
ಚೆನ್ನಾಗದಲ್ಲ ಬಟ್ಟೆ ಅಂಗಡಿ.
ಅದಕ್ಕೆ ಯಾವ್ದು ನೋಡ ಮನ್ಸು ನೋಡ್ರಿ ಏನೈತೆ ನಾ ಅದ ಬಿಲ್ಡಿಂಗ್ ನೋಡ್ಕೊಂಡು ಲೈಟ್ ಬಿಲ್ಡಿಂಗ್ ಮತ್ತೆ ನೋಡ್ತೀವಿ.
ಸ್ನೇಹಿತರೆ, ಶಾಪಿಂಗಲ್ಲಿ ಕಣ್ಣಿಗೆ ಕಂಡಿದ್ದೆಲ್ಲ ತೊಗೋಬೇಕಂತ ಅನ್ಸಾಕತ್ತೈತಿ. ಏನು ತೊಗೊಂಡ್ರು ಏನು ತೊಗೊಂಡ್ಲಿ ಏನು ಬಿಡಲಿ ಅಂತೇಳಿ ಅನ್ಸಾಕತ್ತಿತ್ತು. ಆದರೆ ಸಿಕ್ಕಾಪಟ್ಟೆ ದುಡ್ಡು ಇಟ್ಕೊಂಡು ಹೋದ್ರೆ ಬ್ಯಾಂಗ್ಳೂರಲ್ಲಿ ಇಂಥದ್ದು ಸಿಗೋದಿಲ್ಲ ಅನ್ನಂಗಿಲ್ಲ ನೋಡ್ರಿ. ಸಖತ್ತಾಗಿ ಶಾಪಿಂಗ್ ಎಲ್ಲ ಮಾಡ್ಕೋಬೋದು. ಆದರೆ ಏನು ಮಾಡೋದು, ಮನ್ವಿತಿಗೆ ಬರ್ತ್ಡೇ ಡ್ರೆಸ್ಸು ತೊಗೊಲಿಲ್ಲ ನಾವು. ಇಂಥ ದೊಡ್ಡ ದೊಡ್ಡ ಇವು ಮಾಲೆಲ್ಲ ಇದಾವಲ್ಲ, ಅಲ್ಲಿ ಹೋಗ್ಬೇಕಂದ್ರೆ ಅವ್ರ ಅಣ್ಣ ಇದ್ದರು ಫುಲ್ ಕಾಸ್ಟ್ಲಿ ಆಗ್ತಾವಮ್ಮ, ಅಬೌಟ್ 2000 3000 ವರೆಗೆ ಸಿಗ್ತಾವೆ ಮಕ್ಳ ಬಟ್ಟೆನ ಅಂತಂದರು. ಇವ್ರು ಏನಂದರು, ಬೇಡ ಬಾ ಅಷ್ಟು ಕಾಸ್ಟ್ಲಿ ಏನೂ ಮಾಡೋಣ ಒಂದು ಬರ್ತ್ಡೇ ಡ್ರೆಸ್ಸಿಗೆ ಅಂತೇಳಿ ಇವ್ರು ಅಂದರು. ಹಿಂಗತೆ ವಾದ ವಿವಾದ ನಡೆಯಾಕತ್ತಿತ್ತು ಡ್ರೆಸ್ ಸಲುವಾಗಿ. ಹಂಗೆ ಸುಮ್ಮನೆ ನಾನು ಸುಮ್ಮನೆ ಜಾಸ್ತಿ ವಾದ ಮಾಡೋದು ಬೇಡ, ಹೋಗ್ಲಿ ಬಿಡು ಬೇಡ ಅಂತಾರೆ ಅದು ಬಿಟ್ಬಿಡೋಣ ಅಂತೇಳಿ ನಾನು ಸುಮ್ಮನೆ ಆದೆ. ಆಗಿಂದ.
ಹಾಗೆ ಅಲ್ಲಿ ದೇವಸ್ಥಾನದಲ್ಲಿ ಇದರಲ್ಲಿ ಇವರು ನಾ ಅಕ್ಕ ಜೊತೆ ಅಣ್ಣ ಜೊತೆಗೆ ಮಾರ್ಕೆಟಿಗೆ ಹೋಗಿದ್ವಿ ತರಕಾರಿ ತರೋಕೆ. ಮಾರ್ಕೆಟ್ ತರಕಾರಿ ತರೋದ್ರಲ್ಲಿ ಭಾಳ ವಿಚಿತ್ರ ಕಾಣಿಸಿದ್ದು. ಎಲ್ಲ ಒಟ್ಟಿಗೆ ಹಾಕ್ಕೊಳೋದು, ಅವ್ರು ಆಮೇಲೆ ಪ್ರತಿಯೊಂದು ಸಪ್ರೇಟಾಗಿ ತೂಕ ಮಾಡಿ ಹಾಕ್ಕೊಡ್ತಾರೆ. ಅದು ನಂಗೆ ಗೊತ್ತಿರಲಿಲ್ಲ ಇದು ಬೆಂಗಳೂರಲ್ಲಿ ಈ ಥರ ಅಂತೇಳಿ. ನಾವೇನು ಮಾಡ್ತೀವಿ, ಪ್ರತಿಯೊಂದು ತರಕಾರಿನ ನಾವು ಅಲ್ಲಿ ಅಲ್ಲಿ ನಾವು ಆರ್ಸ್ಕೊಂತೀವಿ ರೀ. ಆದ್ರೆ ಸಪ್ರೇಟ್ ಸಪ್ರೇಟಾಗಿ ತೂಕ ಹಾಕಿ ಕೊಡ್ತಾರೆ ಒಂದೊಂದನ್ನು. ಇಲ್ಲಿ ಒಟ್ಟಿಗೆ ಎಲ್ಲ ಈಗ ಮಾರ್ಟಲ್ಲಿ ತೊಗೋತೇವಲ್ಲ, ಎಲ್ಲ ಒಟ್ಟಿಗೆ ಹಾಕ್ಕೊಂಬಂದು ಆಮೇಲೆ ಬಿಲ್ ಮಾಡಿಕೊಡ್ತಾರೆ. ಅದೇ ಥರ ಐತಿ ಇಲ್ಲಿ. ಆಮೇಲೆ ತೂಕ ಮಾಡಿಕೊಟ್ರು. ಅದಾದ ನೆಕ್ಸ್ಟು ಸ್ನೇಹಿತರೆ, ಎಲ್ಲ ಶಾಪಿಂಗ್ ಎಲ್ಲ ಮಾಡಿಕೊಂಡು ಮನೆಗೆ ಹೊರಟೀವಿ ರೀ. ಅಲ್ಲೇ ನನಗೆ ಅತಿ ಇಷ್ಟವಾದ ಏನದು ಪಾನಿಪುರಿ ತಿಂದ್ಕೊಂಡು, ಬೇರೆ ಏನು ತಿನ್ನಲಿಲ್ಲ. ನೈಟ್ ಊಟ ಮಾಡಿದ್ರೆ ಆಯಿತು, ಬೇಡ ಬಾ ಅಂತ ಅಲ್ಲ ಅಕ್ಕನು ಏನು ತಿನ್ನೋಕೆ ಹೋಗಲಿಲ್ಲ, ಅಷ್ಟೇ ಸ್ನ್ಯಾಕ್ಸ್ ತಿಂದ್ಕೊಂಡು ಹೊರಟೀವಿ ರೀ ಮನೆ ಕಡೆಗೆ. ಏನಂದ್ರೆ ಒಂದು ಪ್ಲೇಸಿಂದ ಈಗ ಒಂದು ಮಾರ್ಕೆಟ್ಗೆ ಯಾವ್ದಕ್ಕೆ ಬರಲಿ ಭಾಳ ದೂರ ಅನ್ನಿಸ್ತೈತಿ. ಏನಿಲ್ಲ ಅಂದರೂ ಒಂದು 30 ನಿಮಿಷ 40 ನಿಮಿಷದವರೆಗೆ ಇರ್ತವೆ ಇವು ಏನು ಮಾರ್ಕೆಟ್. ಹಾಗಾಗಿ ಅದೊಂದು ಯಪ್ಪ ಎಷ್ಟು ದೂರ ದೂರ ಹೋಗ್ಬೇಕಲ್ಲ, ಒಂದು ಎದಕ್ಕೆ ಹೋಗ್ಬೇಕಂತ ಅನ್ನಿಸ್ತು. ಪರವಾಗಿಲ್ಲ, ಆದರೆ ಓನು ವೆಹಿಕಲ್ ಆಗಿರೋದ್ರಿಂದ ಹಂಗೇನು ತೊಂದರೆ ಆಗಲಿಲ್ಲ. ಬಟ್ ನಿಜವಾಗಿಯೂ ಬಸ್ಸು ಇನ್ನೊಂದು ಏನೋ ಹಿಡ್ಕೊಂಡು ಅಡ್ಡಾಡೋದಾಗಿದ್ರೆ ಭಾರಿ ಕಷ್ಟ ಆಕ್ಕಿತ್ತು. ಸಾಧ್ಯನೇ ಇಲ್ಲ ನಮ್ಮ ಕಡೆ ಅಡ್ಡಾಡೋಕೆ ಆಗ್ತಿರಲಿಲ್ಲ ಬೆಂಗಳೂರಲ್ಲಿ ಇಷ್ಟೂ. ಯಾಕಂದರೆ ಇಬ್ಬರು ತನುಮನ ಕರ್ಕೊಂಡು ನಮ್ಗೆ ಒಂದನೇದಾಗಿ ನಮ್ಮಿಬ್ಬರಿಗೆ ಏನೂ ಗೊತ್ತಿಲ್ಲ, ಯಾವ ಬಸ್ ಎಲ್ಲಿ ಸಿಗ್ತಾವೆ, ಎಲ್ಲಿಂದ ಎಲ್ಲಿಗೆ ಹತ್ಬೇಕು, ಎಲ್ಲಿ ಇಳಿಬೇಕು, ಏನೂ ಆಗ್ತಿದ್ದಿಲ್ಲ. ಹಾಗಾಗಿ ಕಸ್ತೂರಿ ಅಕ್ಕಾರು ಇದ್ದಿದ್ದು ಭಾಳ ಹೆಲ್ಪ್ ಆಯಿತು. ನಾವೆಲ್ಲಿಂದ ಅಲ್ಲಿ ಕರ್ಕೊಂಡು ಹೋಗಿದ್ರು. ಮತ್ತು ನಾನು ಏನೇನೆಲ್ಲ ಶಾಪ್ ಮಾಡಿದೆ ಅದೆಲ್ಲನೂ ನಿಮಗೆ ನಾಳೆ ಬರೋ ಲಾಗಲ್ಲಿ ತೋರಿಸ್ತೀನಿ ಸ್ನೇಹಿತರೆ. ತೊಗೊಂಡೀನಿ ಆಲ್ಮೋಸ್ಟು ಎಲ್ಲ ಫ್ಯಾಮ್ಲಿ ಪೂರ್ತಿ ತೊಗೊಂಡೀನಿ. ಅವ್ರಿಗೂ ನಮಗೂ ಎಲ್ರಿಗೂ ಸೇರೆ ತೊಗೊಂಡೀನಿ. ನಾಳೆ ಲಾಗ್ನಾಗ ತೋರಿಸ್ತೀನಿ ರೀ. ಅಲ್ಲಿವರೆಗೂ tata, bye bye, take care, thanks for watching. ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.